ಮಾಜಿ ಸಚಿವರು, ಮುಳಬಾಗಿಲು ತಾಲೂಕಿನ ಮಾಜಿ ಶಾಸಕರು, ಅಸೆಂಬ್ಲಿ ಟೈಗರ್ ಎಂದು ಖ್ಯಾತಿ ಪಡೆದಿದ್ದ ದಿವಂಗತ ಆಲಂಗೂರ್ ಶ್ರೀನಿವಾಸ್ರವರ ಸುಪುತ್ರಿ ಡಾಕ್ಟರ್ ಭವಾನಿರವರ ಹುಟ್ಟುಹಬ್ಬದ ಅಂಗವಾಗಿ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ವಾಣಿಗಾನಹಳ್ಳಿ ಬಾಲಕೃಷ್ಣರವರು ಶುಭಾಶಯಗಳನ್ನು ಈ ಮೂಲಕ ಕೋರಿರುತ್ತಾರೆ. ದಿನಾಂಕ 16-12-2023ರಂದು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ಡಾಕ್ಟರ್ ಭವಾನಿರವರು ಮುಂದಿನ ದಿನಗಳಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಲಿ ಎಂದು ಈ ಶುಭ ಸಂದರ್ಭದಲ್ಲಿ ಮಾನ್ಯ ವಾಣಿಗಾನಹಳ್ಳಿ ಬಾಲಕೃಷ್ಣರವರು ಕೋರಿರುತ್ತಾರೆ.
ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟು ವತಿಯಿಂದ ನಿಜವಾಗ್ಲೂ ತುಂಬ ಖುಷಿ ತರ್ತದೆ. ಯಾಕಂದರೆ ಯಾವುದೇ ಕಾರ್ಯಕ್ರಮಕ್ಕೂ ನನಗೆ ತುಂಬ ಅವರು ಹೆಲ್ಪ್ಫುಲ್ ಆಗಿದ್ದಾರೆ. ಎರಡನೇದು, ಯಾವುದೇ ಮಟ್ಟಿಗೆ ಅಡ್ಡಿ ಇಲ್ಲ. ಮೊದಲನೇದು ಅಕ್ಕಾಗೆ ನಮ್ಮ ಟ್ರಸ್ಟ್ ಪರವಾಗಿ, ಅದೇ ರೀತಿ ನಮ್ಮ ತಾಲೂಕಿನ ಜನತೆ ಪರವಾಗಿ ಅಕ್ಕಾಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಂದು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಭವಾನಿ ಅಕ್ಕಾಗೆ.